ಮರತ್ ಹೋಗಿ ಹತ್ತು ಗಂಟೆಗೆ ನಿಮ್ಮ ಮೌನ ಮಗ್ಗಲ್ದ ಮಕ್ಕೊಂದ್ಯಾ. ಹನ್ನೆರಡು ಗಂಟೆಗೆ ಎಚ್ಚರ ಆತ. ನಂದ ತಗೊಂಡು ಬಾಯಾಗ ಇಟ್ಕೊಂಡು ಕಚಾ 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 ಕಡದ್ ಬಿಟ್ಟ.
ನಿಮಗೆನ
ನನಗ ಹಿಂದಿಂದು ಮುಂದಿಂದು ಎಲ್ಲಾ ನೆನಪಿಗೆ ಬತ್ ನೋಡ.
ಏ ನಿನ್ನವನ ಏಳ್ರಾಗ ಹುಟ್ಟಿದ್ದ ಏನೋ ಆಕಿ ನಮ್ಮವ್ವ ಕಡ್ದಿದ್ದ.
ನಿಮ್ಮವನ ಹೆಬ್ಬಟ್ಟು, ನಿಮ್ಮವನ ಹೆಬ್ಬಟ್ಟ.
ಅಯ್ಯೋ ವೆಂಕಟರಮಣ ಗೋವಿಂದ ಗೋವಿಂದ. ಯಪ್ಪ ಯಬ್ಬಟ್ಟ ಬಿಡಿಸಿ ಹೇಳಬಾರ್ದೇನು, ನಾ ಏನೋ ಬ್ಯಾರೆನ ತಿಳ್ಕೊಂಡಿದ್ದೆ.
ತಿಳ್ಕೋತೇವ ತಿಳ್ಕೋತಿ, ನೀ ಏನೇನ ಪೂರ್ತಿ ತಿಳ್ಕೋತಿ.
ಅನ್ಯಾಯ ಈ ಬರೀ ಅನ್ಯಾಯ, ಎಲ್ಲಿ ನೋಡಿದರೂ ಅನ್ಯಾಯ ಅತ್ಯಾಚಾರ ತುಂಬಿದ ಈ ಪುಣ್ಯ ಭರತ ಭೂಮಿಯಲ್ಲಿ ನಾವೆಷ್ಟೇ ನಿಷ್ಠೆಯಿಂದ ಕೆಲಸ ನಿರ್ವಹಣೆ ಮಾಡಿದರೂ ನಮ್ಮಂಥ ದಕ್ಷ ಅಧಿಕಾರಿಗಳಿಗೆ ಬೆಲೆನೇ ಇಲ್ಲ ಈ ಸಮಾಜದಲ್ಲಿ. ಅದಕ್ಕಾಗಿ ನಾನೊಂದು ನಿರ್ಧಾರ ಕೈಗೊಂಡಿರ್ಬಿ. ನನ್ನ ಪ್ರೇಮದ ಗೆಳತಿ ದೀಪಗಳನ್ನು ಕೊಲೆಗೈದ ಕೊಲೆಗಡಕರನ್ನು ಕಂಡು ಹಿಡಿದು ಅವರಿಗೆ ಶಿಕ್ಷೆ ಕೊಡಿಸಲು ಪುಡಿ ರೌಡಿಗಳಿಗೆ ಪುಡಿ ರೌಡಿಗಳಿಗೆ ಪೊಲೀಸ್ ಪೊರ್ಕಿ ಪೊಲೀಸನಾಗಿ ನನ್ನ ಸೇಡು ತೀರಿಸಿಕೊಳ್ಳಲೇಬೇಕು. ಇದೇ ಈ ಸಂದೀಪನ ಶಪಥ.
ಏನಿದ್ದೇವ ಸಟ್ನ ಬೆಳಿಗ್ಗೆ ಸಂತಿಗೆ ಹೋಗಿ ನಾಲ್ಕು ತರದ ಹಣ್ಣಂಪಲ್ ತಗೊಂಡ್ ಬಂದ್ಬಿಡುವ. ಹಾ ತಂಗಿ, ಹಂಗ ಒಂದ್ ಡಜನ್ ಬಾಳೆಹಣ್ಣು ಮರಿಬೇಡವಾ. ಇವತ್ತ ನಿಮ್ಮ ಒಂದ ದಿನ ಐತಿ ಇವತ್ತ.
ಆಯ್ತಾಳಪ್ಪ.
ಯವ್ವ ಎಲ್ಲಾ ಮರ್ತ ಬಾ, ಆದ್ರ ಬಾಳೆಹಣ್ಣು ಮಾತ್ರ ಮರ್ಯಾಕ ಹೋಗ್ಬೇಡವೇ ತಂಗಿ.
ಯಾಕೆಪ್ಪ?
ಆ ಬಾಳೆಹಣ್ಣಿನಿಂದ ದೊಡ್ಡ ಪ್ರಳಯ ಆಗುದೈತಿ ಇವತ್ತ.
ಯಪ್ಪ ಅಂತದೇನೈತ್ ನನಗೂ ಸ್ವಲ್ಪ ಹೇಳ.
ಹೇಳ್ ಹೇಳ್ತೀನಿ ಕೇಳುವ ನೀನು ನಿನಗ ನಿಮ್ಮ ಅವ್ವನ ಬಗ್ಗೆ.
ಹೇಳ.
ನಿಮ್ಮ ಅವ್ವಂದ ಕೆಟ್ಟ ಚಟ ಇತ್ತ.
ಏ ನಿನ್ನವನ ಯಾವ ಬಾಯಿಲೆ ಮಾತಾಡ್ತೀಯೋ? ನಮ್ಮವ್ವ ಅಂದ್ರ ಬಂಗಾರ ಇದ್ದಂಗ, ಆಕಿಗೆ ಹಂಗ ಮಾತಾಡ್ತಿ?
ಲೇ ನಿಮ್ಮ ಅವನ ನಿನಗೆ ಹೇಳ್ತೀನಿ ಸ್ವಲ್ಪ ಕೇಳಗ. ಲೇ ನಿಮ್ಮ ಅವನ ನಿಮ್ಮ ಒಂದು ಕೆಟ್ಟ ಚಟ ಅಂದ್ರ ರಾತ್ರಿ ದಿನ ಹತ್ತು ಗಂಟೆಗ ಒಂದು ಬಾಳೆಹಣ್ಣು ಬಾಯಾಗ ಬೀಳಿಕಂದ್ರ ಒಟ್ಟ ನಿದ್ದೆ ಮಾಡ್ತಿದ್ದಿಲ್ಲ. ಅದಕ್ಕ ನಿಮ್ಮ ಹೋಗ ಏನನ್ನೋದು ಅಂದ್ರೆ ಎಲ್ಲಾ ಮರದ ಬಂದ್ರು ಬಾಳೆಹಣ್ಣು ಮಾತ್ರ ಮರ್ಯಾಕ ಹೋಗ್ಬೇಡ ಅಂತೀನಿ.
ಯಪ್ಪ ಬಾಳೆಹಣ್ಣಂದ್ರ ಅವ್ವಗ ಅಷ್ಟಿಷ್ಟನು?
ಇಷ್ಟ ಅಂತ ಹೇಳ್ತಿಲ್ ಬೇ, ಹಂಗ ಒಂದ್ ದಿನ ಮರತ್ ಹಂಗ ಬಾಳೆಹಣ್ಣು ತಗೊಂಡ್ಬರ್ತೀನಿ ಅಂತ ಹೇಳಿ ತಾಟದಾಗ ಅಡ್ಡಾಡಕ್ ಬಂದ ಮರತ್ ಹಂಗ ಹೋದ್ನಿ. ಮರತ್ ಹೋಗಿ ಹತ್ತು ಗಂಟೆಗೆ ನಿಮ್ ಮೌನ ಮಗ್ಗಲ್ದ ಮಕ್ಕೊಂದ್ಯಾ. ಹನ್ನೆರಡು ಗಂಟೆಗೆ ಎಚ್ಚರ ಆತ. ನಂದ ತಗೊಂಡು ಬಾಯಾಗ ಇಟ್ಕೊಂಡು ಕಚಾ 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 ಕಡದ್ ಬಿಟ್ಟ.
ನಿಮಗೆನ
ನನಗ ಹಿಂದಿಂದು ಮುಂದಿಂದು ಎಲ್ಲಾ ನೆನಪಿಗೆ ಬತ್ ನೋಡ.
ಏ ನಿನ್ನವನ ಏಳ್ರಾಗ ಹುಟ್ಟಿದ್ದ ಏನೋ ಆಕಿ ನಮ್ಮವ್ವ ಕಡ್ದಿದ್ದ.
ನಿಮ್ಮವನ ಹೆಬ್ಬಟ್ಟು, ನಿಮ್ಮವನ ಹೆಬ್ಬಟ್ಟ.
ಅಯ್ಯೋ ವೆಂಕಟರಮಣ ಗೋವಿಂದ ಗೋವಿಂದ. ಯಪ್ಪ ಯಬ್ಬಟ್ಟ ಬಿಡಿಸಿ ಹೇಳಬಾರ್ದೇನು, ನಾ ಏನೋ ಬ್ಯಾರೆನ ತಿಳ್ಕೊಂಡಿದ್ದೆ.
ತಿಳ್ಕೋತೇವ ತಿಳ್ಕೋತಿ, ನೀ ಏನೇನ ಪೂರ್ತಿ ತಿಳ್ಕೋತಿ.
ಆಯ್ತಾಳಪ್ಪ.
ಅದಕ್ಕ ನಿನಗ ಅನ್ನೋದು ಎಲ್ಲಾ ಮರತ್ ಬಂದ್ರು ಬಾಳೆಹಣ್ಣು ಮಾತ್ರ ಮರ್ಯಾಕ ಹೋಗ್ಬೇಡ ನೋಡವ.
ಆಯ್ತಾಳಪ್ಪ, ನೀನು ಹೋಗು, ನಾ ಬಜಾರ್ದಾಗ ಹಂಗ ಒಂದು ಸೀರೆನ ತಗೊಂಬರ್ತೀನಿ.
ಏ ಯವ್ವ ಮಗಳ, ನೀ ಸೀದಾ ಈಗ ಮನಿ ಕಡೆ ನಡಿ.
ಯಪ್ಪ. ಹಾ.
ನಾವ್ ಈಗ ಸೀದಾ ನಾ ಈಗ ಒಂದು ಹೋಗಿ ನಿನಗೊಂದು ಕನ್ಯಾ ಹುಡ್ಕೊಂಡ್ ಬರ್ತೀನಿ ಅಂತ.
ಆನಿ ಮಾಡು,
ನೀ ಸೀದಾ ಮನಿ ನಡಿಯವ.
ಏನ್ ಮಾಡ್ಬೇಕು?
ಆನಿ ಮಾಡು.
ನಿನ್ನ ಸಾಮಾನ್ಯ ಮೇಲೆ ಆನೆಪ್ಪ, ಒಟ್ಟ ಸುಳ್ಳು ಹೇಳಂಗಿಲ್ಲ ನಾನು ನಾನು ಯಪ್ಪ, ಬಜಾರ್ಕ್ ಹೋಗಿ ಸೀರೆನ ತಗೊಂಡು ಬರ್ತೀನಿ. ಏನ್ ನೀ ತಗೊಂಬರ್ತೇನ ಸೀರೆ?
ಹೇ ನಿಮ್ಮ ಅವನ, ನನಗ್ ಸೀರೆ ಒಳಗ್ ಗೊತ್ತಾಗಂಗಿಲ್ಲನ? ನನ್ನ ವಯಸ್ಸಿನಾಗ ಎಷ್ಟು ಹೆಂಗಸರ್ಸ್ ಕೈ ಸೀರ್ಯಾಗ ಕೈ ಆಡಿಸು ಗಂಡ ಮಗ ಅದೇ ನೀನ.
ಹೌದಪ್ಪ, ಆ ವಯಸ್ಸಿನಾಗ ಸೀರ್ಯಾಗ ಕೈಯಾಡ್ಸ್ ಕೈಯಾಡ್ಸಿ ಈ ವಯಸ್ಸಿನಾಗ ಜೋತ್ರದಾಗ ಜೋತಾಡ್ಸ್ಕೊಂತ ಅಡ್ಡಾಡಕತ್ತಿ.
ಲೇ ನಿಮ್ಮ ಅವನ, ದೋತರ್ದಾಗ ಅಲ್ಲಾಡ್ಸು ಮಗ ಅಲ್ಬೇ.
ಯಾಕ?
ಈಗ ಸದ್ಯ ನನಗೊಂದು ಮದ್ವಿ ಮಾಡಿ ಕೊಡ. ವರ್ಷ ನೂಕ ನಿನಗ ಅಣ್ಣ ತಮ್ಮರ ಅವಳಿ ಜೋಳಿ ಅಣ್ಣ ತಮ್ಮರ ಹುಡ್ಸ್ಲಿಕ್ಕಂದ್ರ ಹೇಳಿ ನಿಮ್ಮ ಅಪ್ಪಗ.
ಹೋಗ ನೀನವ್ನ ಹೋಗ. ಮುದೇವಾಗಿ ಮಗಳಿಗೆ ಮದುವೆ ಮಾಡ್ಬೇಕಿಲ್ಲ?
ನಿಮ್ಮದು ಕರಿ
ಅವನವನ ನಿನಗ ಒಂದ್ ಹೆಣ್ಣು ಉಣ್ಬೇಕಂದನಲ್ಲ, ನಡೆ ಹೋಗ.
ಬಾರಿಸ್.
ನೀ ಏನ್ ಚಿಂತೆ ಮಾಡಬೇಡವಾ, ನಿನಗೂ ಒಂದ್ ಗಂಡ ಹುಡ್ಕೊಂಡು ಬರ್ತೀನಿ.
ಇನ್ನೊಮ್ಮೆ ಬಾರ್.
ನೀ ಸೀದಾ ಎಲ್ಲಿ
ಗಂಟಿ ನೋಡಿ,
ನೀ ಏನು ಚಿಂತೆ ಮಾಡ್ಬೇಡ, ನೀ ಏನು ಚಿಂತೆ ಮಾಡ್ಬೇಡ.
ನಿಂದ್ರಬೇಡ, ಮನಿಗ್ ಹೋಗ.
ನೀ ಮದ್ವೆ ಮಾಡ್ದ ಚಲೋ ಆತ. ಇನ್ನೊಂದು ತಾಸ್ನ್ಯಾಗ ಚಂದ ಚಂದ ಹುಡುಗರದ ತಾಂಡದು ಅಷ್ಟ್ರೊಳಗ್ ಹಾ ನೋಡಿನಲ್ಲ, ಬಾರಸ್ಲೇನ ಈಗ?
ಗಂಟಿ ನೋಡಿರೇನ್ರಿ? ಗಂಟಿ ನೋಡಿರೇನ್ರಿ? ಇನ್ನೊಮ್ಮೆ ಬಾರ್ಸು. ಒಮ್ಮೆರ ಕುಬಸ್ ಆಗೈತೇನ್ರಿ?
ಆ ಒಂದ್ ಹಡ್ದ ಕುಬ್ಸ ಮಾಡ್ಕೋತೀನ ಹಂಗನ. ಹೋಗ.
ನಾ ಹೋಗ್ ಬರ್ತೀನವ ಜೋಪಾನ.
ಯಪ್ ಅಪ್ಪ,
ಹೇಳುವ.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ಬಾವ, ಯಾವ ದೇವ ತಂದವರೋ ಇಂದು ನಾನು ಕಾಣೆನು.
ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ಪ್ರಾಣ, ಯಾವ ದೇವ ತಂದ ಬರವು ಎಂದು ನಾನು ಕಾಣೆನು. ನಿನ್ನಂತ ಮಗಳು ಇಲ್ಲ, ನಿನ್ನಂತ ಮಗಳು ಇಲ್ಲ.
ಆಹಾ ಆಹಾ,
ಕಾಯಿಪಲ್ಲೆ ರೀ ಕಾಯಿಪಲ್ಲೆ.
ಬೊಟ್ಟಿನ ಎಲೆ ಎಲ್ಲಿಂದ ಮಾರ್ತೀವೋ ಕಾಯಿಪಲ್ಲೆ?
ರತಿ ಇತ್ತಾಗ ನೀನ ಸವಾರಿ.
ನಾನಾ ಬಜಾರ್ ಕುಂಟಿದ್ದೆ ಕಾಯಿಪಲ್ಲೆ ತರಾಕ ಅಂತೇಳಿ.
ನೀ ವಯ್ಯಾರ್ ಮಾಡುದ್ ನೋಡಿದ್ರ ನಾ ಏನ ಗಂಡ್ ನೋಡಾಕ ಹೊಂಟಿರ್ಬೇಕಂತ ಮಾಡಿದ್ದೆ. ಬಜಾರಕ್ಕೆ ಅದಕ್ಕ
ಕಾಯಿಪಲ್ಲೆ ತರಾಕ
ಏ ರತಿ, ಅಟ್ಟ ತ್ರಾಸ್ ತಗೊಂಡ ಅಟ್ಟ ದೂರ ಯಾಕೆ ಹೊಕ್ಕಿ? ನನ್ನ ಕಡೆ ತಾಜಾ ತಾಜಾ ವೆರೈಟಿ ವೆರೈಟಿ ಕಾಯಿಪಲ್ಲೆ ಅದಾವ, ತಗೋಬಾರ.
ವಲ್ಲಪ್ಪ, ನಿನ್ನ ಕಾಯಿಪಲ್ಲೆ ನನಗ ಬ್ಯಾಡ.
ಯಾಕೆ ಬೇಡ?
ಯಾಕಂದ್ರ ಬರೇ ನಿಮ್ಮ ಹತ್ರ ಉದ್ದುದ್ದನವ ಅದಾವು.
ಉದ್ದನು ಅಂದ್ರ ಯಾವ್ಯಾವ ರತಿ?
ಅವನು ಬೆಂಡೆಕಾಯಿ, ಹೀರೆಕಾಯಿ, ಸೌತೆಕಾಯಿ.
ರತಿ ಬ್ಯಾರೇನು ಅದಾವ, ಗೆಣಸು ಗಜ್ರಿಕಾಯಿನೂ ಅದಾವ.
ಏನದಾವು? ಎಂತವದಾವು ತೋರ್ಸು.
ನೋಡ್ರತಿ, ಬದ್ನಿ
ಅವಿ ಎಂತವದಾವು? ಅಲ್ಲ,
ನೋಡ್ರತಿ, ಬದ್ನಿಕಾಯಿನೂ ಐತಿ, ಚವಳಿಕಾಯಿನೂ ಐತಿ.
ಮತ್ತೇನೈತಿ?
ಮತ್
ಬಿಸುಕಲ್ಲ ಐತೇನ್ರಿ? ಬಿಸುಕಲ್ಲ ಐತೇನ್ರಿ?
ನಿನ್ ನಿಂದತ್ರ ಗೆಣಸೈತಿ ಹೌದಲ್ಲ?
ನೋಡ್ರತಿ,
ಹೋಗಲೇ ಹೋಗು. ನಿನ್ನಂತ ಗೆಣಸು ನನ್ನ ಜೀವನದಾಗ ಎಷ್ಟು ನೋಡಿಲ್ಲ ನಾನು. ನಿನ್ನ ಗೆಣಸು ತಗೊಂಡು ಒಮ್ಮೆ ನನ್ನ ಕುಡಿಕೆಗೆ ಹಾಕಿ ಕುಲ್ಸಾಕತ್ನಿ ಅಂದ್ರೆ ಕರಿ ಬಿದ್ದು ಹೋಗಿತ್ತು ನಿನ್ನ ಗೆಣಸು.
ಏ ರತಿ, ನನ್ ಗೆಣಸು ಅಂದ್ರ ಏನ್ ತಿಳ್ಕೊಂಡಿ? ಮೊದಲ ಗಟ್ಟಿ ಗೆಣಸು ಅದು ಸಿಗಬಾರ್ದ ಸಿಕ್ಕರ ನಿನ್ನ ಕಟಬಾಯ್ದಾಗ ಹರ್ಕೊಂಡ್ ಸೀದಾ ಗಂಟಲ್ದಾಗ ಹೋಕೈತಿ.
ಹ್ಮ್
ಅಟ್ಟ ಪವರ್ ಐತಿ ನನ್ನ ಗೆಣಸಿಗೆ.
ಅಬ್ಬ, ನಿನ್ನ ಗೆಣಸುನ ಬೇಡ, ನಿಂದೇನು ಬೇಡ, ನನಗೆ ಬೇಕಾಗಿರೋದು ಇವಾಗ ಕಾಯಿಪಲ್ಲೆ.
ಒಟ್ಟುದ್ರ ಕಾಯಿಪಲ್ಲೆ ಅದಾವ, ಏನ್ ಬೇಕು ಹೇಳ ನಿನಗ?
ನನ್ನ ಕಾಯಿಪಲ್ಲೆ ಅಷ್ಟ ಬೇಡ, ನನಗೆ ಹಣ್ಣು ಬೇಕಾಗ್ಯಾವು.
ಹಣ್ಣು ಬೇಕೇನ್ರಿ? ಹಣ್ಣ, ಸೇಬು ಹಣ್ಣ, ದಾಡಂಬ್ರಿ ಹಣ್ಣ, ಚಿಕ್ಕು ಹಣ್ಣ, ಪೇರು ಹಣ್ಣ, ಗೊಂಡನು ಮೋಸಂಬಿ ಹಣ್ಣ. ನೋಡ್ರಿ ಎಂತ ಹಣ್ಣು ಬೇಕು, ಬಡ ಬಡ ಬರ್ರಿ, ದಡ ದಡ ತಗೋರಿ.
ಎಳ್ನೀರ್
ಯಾರಿಗ್ ಸಿಕ್ಕು ಯಾರಿಗಿಲ್ಲ, ರಸ್ತಾದ ಮಾಲ ಸಸ್ತಾ ಮ್ಯಾಲ,
ಎಳ್ನೀರ್ ಅದಾವನ್ರಿ?
ಬಿನ್ನ ಬಂಡವಾಳ ಪುಲ್ ಪಗಾರ, ಕಮ್ಮಿ ಕಮಿಷನ್ ಫುಲ್ ಇನ್ಕಮ್ಮ.
ಎಳ್ನೀರಿಲ್ಲ ಅಲ್ಲ, ಇವನ ಹಣ್ಣು ಮರ ಇತ್ತಾಗ ಬಂದಲ್ಲ, ಇವ ಪಿಡಿಯೋ ಮನಮತ್ತಲ್ಲ ಇವ.
ಏ ರತಿ, ನಿನಗ ಮೊದಲೇ ಪರಿಚಯ ನೀವ?
ಏ ರತಿ,
ಹೇಳ.
ರತಿ, ಏ ರತಿ, ಪಿಡಿಯೋ ಅಲ್ಲ ರತಿ, ಈಗ ಹಣ್ಣು ಮಾರೋ ಮನ್ಮತ.
ಆ
ತುಟಿ ಒಣಗ್ಯಾವನ್ರಿ?
ಏ ರತಿ, ಇವ್ ನಿನಗ ಮೊದಲ ಪರಿಚಯನ?
ಒಣಗ್ಯಾವನ್ರಿ?
ಪರಿಚಯ ಅಷ್ಟ ಯಾಕೋ ಮರೆ, ಅವ್ ಪೂರಾ ಪರಿಚಯ ಅದ ನನಗ. ಏನ್ರಿ ಪಿಡಿಯೋ ಮನ್ಮತವ್ರಿ, ಏನಿದೆ ನಿಮ್ಮ ಕೆಲಸ? ಯಾಕ ಪಿಡಿಯೋ ಉದ್ಯೋಗಕ್ಕೆ ನೀರ್ ಬಿಟ್ರೇನು?
ಏ ಈಕಿಗೆ ಏನಾರ ಸುಳ್ಳು ಪುಳ್ಳು ಹೇಳಿ ಕಳ್ಳಿ ಹಾಲು ಕುಡೋದ ಗಜ್ಮಾ ಹೊಡೆದ್ ಬಿಡ್ಬೇಕು ಅಂದ. ನೋಡ್ರತಿ, ಆ ಸರ್ಕಾರಿ ಕೆಲಸದಾಗ ಭಾಳ ಅಂದ್ರೆ ಭಾಳ ಟಾರ್ಚರ್ ಕೊಡಾಕತ್ರ ಹಡ್ಸಿ ಮಕ್ಕಳ ಗೋರ್ಮೆಂಟ್ದವ್ರ. ಅದಕ್ಕೆ ಬೇಡ ಬೇಡ ಅಂತೇಳಿ ಇದು ಸ್ವಂತ ಬಿಸ್ನೆಸ್ ತಯಾರು ಮಾಡಿ ನೋಡ.
ಬಾಳೆಕಾಯಿ ನೋಡ್ರೇನ?
ಕಣ್ಣು ತಂಪಾಗ್ಯಾವಪ್ಪ ಸುಮ್ಮನೆ.
ಒಂದ್ ಬಂದಾಗಿಂದ ಅದನ್ನ ನೋಡಕತ್ತೀನಿ, ಬ್ಯಾರೆ ಕಣ್ಣ ಆಡ್ತಿಲ್ಲ ಎಲ್ಲೂ. ಅಲ್ಲೋ ಮರ, ಇದೇನು ಕೆಲಸ ಮಾಡಕತ್ತಿಲ್ಲ, ಬಾಳ ಕೆಲಸ ಚಲೋ ಐತ್ ನೋಡಿದ. ಯಾಕಂತ ಕೇಳು. ಅಲ್ಲೋ, ಸರ್ಕಾರಿ ನೌಕರಿ ಮಾಡಕತ್ತಾರಂದ್ರ ಅವ್ರು ಕೇಳ್ದಂಗ ಕೇಳ್ಬೇಕು. ಆದ್ರ ನೀ ಮಾಡೋ ಕೆಲ್ಸಕ್ಕ ಯಾರ ಅಪ್ನೇನೂ ಬೇಡ. ನಿಂದ ಕೈ ನಿಂದ ಬಾಯಿ.
ಏ ರತಿ, ಅದೆಲ್ಲ ಹಾಳಾದ ಪುರಾಣ ಬಿಡ, ಮೊದಲ ವ್ಯಾಪಾರ ಮಾಡ.
ನನಗ ಬಾಳೆಹಣ್ಣು ಬೇಕಾಗ್ಯಾವ. ನಿನ್ನತ್ತ ಯಾವ್ಯಾವ ತರ ಹಣ್ಣದವು ತೋರ್ಸು.
ನೋಡ್ರತಿ, ನನ್ನ ಕಡೆ ಎಲ್ಲಾ ತರದ ಹಣ್ಣು ಅದಾವ. ಮತ್ ಬಾಳೆಹಣ್ಣು ನಮ್ಮ ಸುಣ್ಗ ತಾಂಡೆ ಕರಿ ಚಿಕ್ಕಿ ಬಾಳೆಹಣ್ಣು ಅದಾವ.
ಹೌದಾ, ನನಗೂ ಬಾಳೆಹಣ್ಣ ಬೇಕಾಗೈತಿ, ತಗದು ತೋರ್ಸು ತೋರ್ಸು.
ತುಟಿ ಒಣಗ್ಯಾವನ್ರಿ? ತುಟಿ ಒಣಗ್ಯಾವನ್ರಿ?
ಹಾ, ವ್ಯಾಸಲನ್ ಹಚ್ತೀನಿ ಹೋಗಿ.
ಏನ್ ರತಿ ಅದ ತೋರ್ಸುದು?
ನಿನ್ನ ಬುಟ್ಟಾಗಿರೋ ಬಾಳೆಹಣ್ಣು, ಆ, ಆ, ಬುಟ್ಟಾಗಿರೋ ಯಪ್ಪ ಪುಣ್ಯಾತ್ಮ ಇಲ್ಲ ಐತ್ ನೋಡು, ತೋರ್ಸು.
ಹಡ್ದಿರೇನ್ರಿ?
ನೋಡ್ರತಿ,
ಒಂದ್ ಕೆಲಸ ಮಾಡು, ಏನ ತಡಿ, ಒಂದ್ ಬಂದಾಗಿಂದ ನೋಡಾತೀನಿ, ಬಾಳ ತ್ರಾಸ್ ಪಡಕತನ, ಸುಮ್ ತಗದ ತೋರ್ಸಿ.
ನೋಡ್ರತಿ ನಾನು ಬಾಳೆಹಣ್ಣು
ಅಲ್ಲ, ಕುಂತ ನಿಂತ ಮಂದಿ ತಣ್ಣಗ ತಂಡಿ ಬಿಟ್ಟತಿ, ಕಣ್ಣು ತಂಪಕ್ಕವ್ರು. ಹೌದಲ್ಲ? ಹೌದಾ?
ಹಡ್ದಿರೇನ್ರಿ?
ಹೌದಾ?
ಹಡ್ದಿರೇನ್ರಿ?
ಇಲ್ಲ ಇಳದೀನಿ.
ಎದಕಾರ ಬಡ್ಕೊಂಡಿ, ಎದಕಾರ ಬಡ್ಕೊಂಡಿ.
ವಾಟ ಪರಕಾಗಲ್ಲ ದೋಸ್ತ, ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ. ಕೊಡ ಕೊಡ.
ಆರುಶಕ್ತಿ.
ಐ ಗಪ್ಪಿರು, ಬಾಳೆಹಣ್ಣು ನಿಶಾಕ್ ತೆಗೈತಿ. ತಡಿ, ಹಣ್ಣು ನೋಡಿ ಆಮೇಲೆ ವ್ಯಾಪಾರ ಮಾಡ್ತೀನಿ.
ನೋಡ್ರತಿ, ನೋಡ
ಆ?
ನೋಡ್ರತಿ ನಾನು ಬಾಳೆಹಣ್ಣು ಹೆಂಗದಾವು
ಇದೇನು ಮರೆ, ಯಾವ ಪರಿ ಮೆತ್ತಗಾಗೈತು ನಿನ್ನ ಬಾಳೆಹಣ್ಣು?
ನೋಡ್ರತಿ. ಅವು ಹಣ್ಣ ನಿಮ್ಮಂತ ಹುಡುಗ್ಯಾರ ಬಂದು ಬಂದು ಹಿಚ್ಕಿ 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 ಬಾಳ ಮೆತ್ತಗ ಮಾಡಿಬಿಟ್ಟಾವ. ಅದಕ್ಕ ಹಿಂಗ ಬಾಳ ಮೆತ್ತಗಾಗ್ಯಾವ ನೋಡವು.
ಏಟು ಮೆತ್ತಗದವು ನೀ.
ಏ ರತಿ, ಬಾಳ ಜೋರ್ಲೆ ಹಿಚಕ್ ಬೇಡ, ಚರ್ಣ ಜಿಗಿತೈತಿ ಮುಂದ.
ಹಾ, ಏನ್ ಏನ್ ಏನದ ಜಿಗಿಯೋದು?
ಅದ ರತಿ ಬಾಳಿಕಾಯಿ ರಸ, ನೀ ಏನಾರ ಬ್ಯಾರೆ ತಪ್ಪು ತಿಳ್ಕೊಂಡಿ ಮತ್ತ.
ನಾ ಏನು ತಿಳ್ಕೊಂಡಿಲ್ಲಪ್ಪ, ಇದನ್ನ ತಿಳ್ಕೊಂಡಿನಿ. ಈಗೇನು ಹಣ್ಣು ಕೊಡವ ಏನಿಲ್ಲ ಅಷ್ಟ ಹೇಳಿ, ಏನು ಹೋಗ್ಲನ?
ಏ ರತಿ, ತಡ್ಕೋ ತಡ್ಕೋ, ಗಡ್ಬಡಿ ಮಾಡಿ ವ್ಯಾಪಾರ ಹದಿ ಕೆಡಿಸ್ಬೇಡ. ನೋಡ, ಐವತ್ತು ರೂಪಾಯಿ ಡಜನ್ ಐತಿ, ತಗೋ.
ಬ್ಯಾಡ, ನಿನ್ನ ಬಾಳೆಹಣ್ಣು ಬಾ ತುಟ್ಟದು ನನಗೆ ಬೇಡ.
ಏ ರತಿ, ರೊಕ್ಕ ಯಾರಿಗೆ ಬೇಕ? ಈಗ ಬೋಣ್ಗಿ ಮಾಡ, ಮತ್ತ ಮುಂದೆ ನೋಡಾಕತ್ತಿ. ರೊಕ್ಕದ ಏನಾರ ಸಮಸ್ಯೆ ನಮಗ ಬ್ಯಾಡ.
ರತಿ, ನಾನು ಕಾಯಿಪಲ್ಲೆ ಕೊಡ್ತೀನಿ.
ಹಾ ರತಿ, ಇದ ಹುರುಪ್ನ್ಯಾಗ ಒಂದು ಹೊರಡಿ ಗಜಮ.
ಓಯ್ ತಡ್ಕೋ, ಮೊದಲ ಬಾಳೆಹಣ್ಣು ಬಿಚ್ಚಲೇವ, ಡ್ಯಾನ್ಸ್ ಮಾಡುವಾಗ ಎಲ್ಲಿ ಬೇಕಲ್ಲೇ ಬಡಿತಾವ.
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗ್.
ಮಾರ್ರೆ, ನೀ ಆ ನಮ್ಮನೆ ರೆಕಾರ್ಡ್ ಹಾಕಿದೆ ಅಂದ್ರ ಬಾಳೆಕಾಯಿ ಬಿಟ್ಟು ಮತ್ತ.
ಅಲ್ಲಲ್ಲಲ್ಲಲ್ಲಲ್ಲ ಬೌಡಿ ಬೌಡಿ ಜಂಪರದಾಗ ಬೌಡಿ ಬೌಡಿ
ಗಾಡಿ ಗಾಡಿ ಸುಮ್ಮನೆ ಹೊಡೆಯ ಗಾಡಿ,
ಬೌಡಿ ಬೌಡಿ ಜಂಪರದಾಗ ಬೌಡಿ ಬೌಡಿ.
ಗಾಡಿ ಗಾಡಿ ಸುಮ್ಮನೆ ಹೊಡೆಯ ಗಾಡಿ,
ನಿಂದ ಇರಬೇಕಂತ ಬೌಡಿ ನೀ ಮಾಡಿದಿ ನನಗ ಮೋಡಿ, ನಿಂದ ಇರಬೇಕಂತ ಬೌಡಿ ನೀ ಮಾಡಿದಿ ನನಗ ಮೋಡಿ. ಬೌಡಿ ನೋಡಿ ಮುಂದೆ ಹೋಗಬದ ನಿಂತ ಬೆಟ್ಟದ ಹುಡುಗನ ಗಾಡಿ. ಅಲ್ಲಲ್ಲಲ್ಲಲ್ಲಲ್ಲ ಬೌಡಿ ಬೌಡಿ ಜಂಪರದಾಗ ಬೌಡಿ ಬೌಡಿ.
ಗಾಡಿ ಗಾಡಿ ಸುಮ್ಮನೆ ಹೊಡೆಯ ಗಾಡಿ.
ಕ್ಲಚ ಒಟ್ಟ ಹೋಗಬಾತ ಗೇರ ಒಟ್ಟ ಬೆಳವಾತ, ಗಾಡಿ ಒಳಗ ನೀ ಹತ್ತ ನಿನ್ನ ಮ್ಯಾಲ ನನ್ನ ಚಿತ್ತ.
ಬಿಡದಿಯಲ್ಲ ನೀ ಹೊತ್ತ ಕಲಿಯಲಂಗ ನಾ ಹೊತ್ತ, ಲೇಟಾಗಿ ಮನೆಗೆ ಹೋದ್ರ ಅಡಸತಾರ ತೆತ್ತ.
ಕೊಡತೀನಿ ಬಾರ ಮುತ್ತ ತಂದೀನಿ ಮೋಗಿಗೆ ನತ್ತ, ಕೊಡತೀನಿ ಬಾರ ಮುತ್ತ ತಂದೀನಿ ಮೋಗಿಗೆ ನತ್ತ. ನಡು ನೀರಿನ್ಯಾಗ ಬಿಟ್ಟ ಹುಡುಗಿ ಮಾತ ಬ್ಯಾಡ ದಾಟ. ಅಲ್ಲಲ್ಲಲ್ಲಲ್ಲ ಬೌಡಿ ಬೌಡಿ ಜಂಪರದಾಗ ಬೌಡಿ ಬೌಡಿ.
ಗಾಡಿ ಗಾಡಿ ಸುಮ್ಮನೆ ಹೊಡೆಯ ಗಾಡಿ. ಕಿಸಕ ಬ್ಯಾಡ ನೀ ಹಾರ್ನ ಕಡಿಯಬೇಡ ನೀ ಕರ್ಣ, ಹಾಗೆ ನೀ ಕಣ್ಣ ಹರಿಯತೀನ ನಿನ ಚೊಣ್ಣ.
ಹೇ ಬಾರಿ ಐತಿ ನಿನ್ನ ಬಣ್ಣ, ಹತ್ತ ಬಾರ ನನ್ನ ಬೆನ್ನ, ಮನಿ ಬೆಟ್ಟ ಬಾರ ನೀ ಓಡಿ ಹೋಗೋಣ.
ದಾರ್ಯಾಗ ಗದ್ದಲ ಮಾಡಿ ಹಿಡಿಸ ಬ್ಯಾಡ ರಾಡಿ, ದಾರ್ಯಾಗ ಗದ್ದಲ ಮಾಡಿ ಹಿಡಿಸ ಬ್ಯಾಡ ರಾಡಿ, ಮಾತಿನಾಗ ಮಳ್ಳ ಮಾಡಿ ಮಾಡಿದೆಲ್ಲ ನನಗ ನೋಡಿ.
ಅಲಲಲಲಲಲ ಬೌಡಿ ಬೌಡಿ ಜಂಪರದಾಗ ಬೌಡಿ ಬೌಡಿ.
ಗಾಡಿ ಗಾಡಿ ಸುಮ್ಮನೆ ಹೊಡಿಯೋ ಗಾಡಿ.
ಲೇ ನಿಮ್ಮ ಮೌನ ಹಣ್ಣು ಹಂಪಲ್ ಮಾರೋದು ಬಿಟ್ಟ ಈ ಮಂಗ್ಯ ನನ್ನ ಮಗಳು ಕೂಡಿ ಯಾಕೆ ಹಾಡು ಕುಣಿದಾಡಾಕ್ತೀವೋ ನಿಮ್ಮ ಮೌನ?
ಇಲ್ಲಪ್ಪ, ನಾ ದೂರ ನಿಂತ ಮಾಡಾಕತ್ತೀನಿ.
ಲೇ ನಿಮ್ಮ ಮೌನ, ನನ್ನ ಮುಂದ ನಿಮ್ ಬಾಬಾ ಮುಂದ ಸುಳ್ಳು ಮಾತಾಡ್ತೀಯ ನಿನ್ನ ಅವನ?
ತಡ್ರಿ ತಡ್ರಿ ಶೆಟ್ರ, ಹಾಕಿದ್ದೇನು ತಪ್ಪಿಲ್ಲ ತಡ್ರಿ.
ಲೇ ಮಗನ, ಅವಳಗ ಇವಳ ಅಂದಿ ಮಗನ ನಿಂದ ಕಾಲು ಮುರಿದ ಮೂಲ್ಯಾಗ ಕುಂದ್ರಿಸ್ತೀನಿ ನೋಡ್ಲೇ ಮಗನ, ಬಾಳ ಎತ್ತರ.
ಹೌದ್ರಿ ಮಾವಾರ, ಹೌದ್ರಿ ಮಾವಾರ, ಈ ರತ್ತಿಂದ ಏನು ತಪ್ಪಿಲ್ಲ ನೋಡ್ರಿ.
ತಡ್ರಿ ಮಾವಾರ, ಈ ರತ್ತಿದ ಏನು ತಪ್ಪಿಲ್ರಿ, ನಾವು ಹಾಡಾಕತ್ತೀವಿ, ಈಕಿ ಕುಣ್ಯಾಕತ್ತಾಳ.
ಎಲ್ಲದರಾಗೂ ನಿಂದ ನಾ ಒಂದು ಅವಂದು ಬ್ಯಾಡನ?
ಲೇ ಮಾವ ಗಿವ ಅಂದಿ ಅಂದ್ರ ಹಾಕ್ತೀನಿ ನೋಡ್ಲೇ ನಿನಗೊಂದು ಗಜ್ಜ. ರತಿ, ಇವ್ರು ಯಾರವ ಇವ್ರ?
ಅವರು ಹಳೆಯಾರಲ್ಲ, ಗೆಳೆಯರದಾರ.
ಲೇ ನಿಮ್ಮವನ ಎಂತ ಗೆಳೆಯರು ನಿಮ್ಮವನು ಅಂತ ಏಕವಚನದಲ್ಲಿ ಮಾತಾಡ್ತಾರಂದ್ರ ಇವ್ರಿಬ್ಬರಲ್ಲಿ ಒಬ್ಬರು ಹಳೆ ಆಗೋದ್ರಂತಿ ಗ್ಯಾರಂಟಿ ನೋಡ್ರಪ್ಪ.
ಅವ ಅಲ್ಲ, ನಂಗೆ ಇವ ಬೇಕು.
ಯಾರವ?
ಕರೆ ಎಲ್ಲಾರು ಮಾತಾಡಕ್ ಹೋದ್ರ ಹೊಟ್ಟಿನ ಬಿಡ್ತೈತೆ ಅದಕ್ಕ. ನೀನಂದು ರೇಷ್ಮೆ ಹುಟ್ಟು ಮಗು ಹುಣ್ಣಿಮೆ.
ಯಾವ ಮಗಳ ನೋಡಿಲಿ, ಇಂದು ಇವತ್ತ ಅಳಿಯರು, ನಾಳೆಗ ಮನಿ ತೊಳೆಯರು, ಆಚೆ ನಾಳೆ ಮುಸ್ರಿ ತೊಳೆಯೋರು ಬೇ, ಮುಸ್ರಿ ತೊಳೆಯೋರು ಇವ್ರ.
ಅಲ್ಲ
ಆ ಇವ್ರ ಗೋಡೆ ನಮ್ ಕೆಲ್ಸ ನಡಿ ನಡಿನ.
ಯಪ್ಪ, ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ. ಈಗ ಇನ್ಸ್ಟಾದಾಗ ಟ್ರೆಂಡಿಂಗ್ ಆಗಿ ನೋಡವ, ಆ ಲಿಸ್ಟ್ ಆ ಲಿಸ್ಟಿಗೆ ತಂದು ನಿಂದ್ರಸ್ತೀನಿ ಅವನ.
ಎಲ್ಲ ಮುದುಕ ಎಂತ ಟೈಮ್ದಾಗ ಬಂದು ಹದಿಗೆಡಿಸಿದಲ್ಲು ಮಾರಾಯ.
ನಾನೇನ್ ಕಮ್ಮಿ ಮಾಡಿದೆ ಚಿನ್ನಿ? ಲೀಲಾ,
ಹೋಗೋ ತಲಾಟಿ ಹೋಗ, ಮುಂದೊಮ್ಮೆ ನಿನ್ನ ಮಗಳಿಗೆ ಮದುವೆ ಆಗಿ ನಿನ್ನ ಕೈಯಾರೆ ನನ್ನ ಕಾಲ್ ತೋರಿಸ್ಕೊಳಿಕಂದ್ರ ನನ್ನ ಹೆಸರ ಮದನಾಲ ತಲಾಟಿ ಮದನಾಲ.
ಲೀಲಾ.
ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಕಿ. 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 ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲೆದಾಗು ಕನುಬಾಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲೆದಾಗು ಕನುಬಾಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಕಿ. ರಾಣಿಯರ ಬಳಗನಿ ಮಹಾರಾಣಿ, ಅರವತ್ತು ಹಳ್ಳಿನ ಜನರಾಣಿ.
ರಾಣಿಯರ ಒಳಗನಿ ಮಹಾರಾಣಿ, ಅರವತ್ತು ಹಳ್ಳಿನ ಜನರಾಣಿ, ಎಲ್ಲರ ನಿನ್ನ ಅರಮಾನಿ, ಯಾವೂರ ರಾಜನ ಮಗಳನಿ. ಎಲ್ಲರ ನಿನ್ನ ಅರಮಾನಿ, ಯಾವೂರ ರಾಜನ ಮಗಳನಿ, ಎಲ್ಲರ ನಿನ್ನ ಅರಮಾನಿ, ಯಾವೂರ ರಾಜನ ಮಗಳನಿ. ಹುಡುಗಿ ಹಂಗರ ಬೆಳದಿಯನಿ, ಎತ್ತರ ಚಂದರ ಅದಿಯನಿ. ಹುಡುಗಿ ಹಂಗರ ಬೆಳದಿಯನಿ, ಎತ್ತರ ಚಂದರ ಅದಿಯನಿ. ಲಾ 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 ಲಾ. हम प्यार करने वाले, दुनिया से न डरने वाले, हम प्यार करने वाले।